ಸ್ನೇಹಿತರೆ, ನಾಳೆ ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರದ ದಿನ. ಈ ದಿನ ಕಾರ್ತಿಕ ಅಮಾವಾಸ್ಯೆ ಇದೆ. ಈ ಒಂದು ಅಮಾವಾಸ್ಯೆ ವಿಪರೀತವಾದಂಥ ಶಕ್ತಿ ಇರುವಂತಹ ಒಂದು ಅಮಾವಾಸ್ಯೆ ಅಂತಲೇ ಹೇಳಲಾಗತ್ತೆ. ಈ ಅಮಾವಾಸ್ಯೆ ಗುರುವಾರದ ದಿನ ಬಂದಿದೆ, ತುಂಬಾ ವಿಶೇಷ. ಗುರುವಾರದ ದಿನ ಅಮಾವಾಸ್ಯೆ ಬಂದಂತಲ್ಲಿ ಅದು ವಿಪರೀತ ಶಕ್ತಿ ಇರುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಗುರುವಾರದ ದಿನ, ಭಾನುವಾರದ ದಿನ ಬಂದಂಥ ಅಮಾವಾಸ್ಯೆಗಳು ವಿಪರೀತ ಶಕ್ತಿ ಇರುವಂಥದ್ದು, ದೈವಿಕ ಶಕ್ತಿ ಇರುವಂಥದ್ದು, ತಂತ್ರಗಳ ಮಂತ್ರಗಳನ್ನು ಮಾಡ್ಕೊಳ್ಳೋದಕ್ಕೆ ಯೋಗ್ಯವಾದಂತಹ ದಿನ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ನಿಮಗೆ ವಿಪರೀತ ಕಷ್ಟ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ಯಾವುದೇ ರೀತಿಯ ಒಂದು ಆದಾಯ ಬರ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟ, ಸಾಲ ಬಾಧೆ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ಯಾವಾಗಲೂ ಕೂಡ ಕಲಹಗಳಾಗ್ತಾ ಇದೆ, ಜಗಳಗಳಾಗ್ತಾ ಇದೆ, ಒಟ್ಟಾರೆಯಾಗಿ ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟ, ತಡೆಯಲಾಗದಂಥ ಕಷ್ಟ ಬರ್ತಾ ಇದೆ ಅಂತಂದರೆ ಆ ಮನೆಯಲ್ಲಿ ಯಾವುದೋ ಒಂದು ದುಷ್ಟಶಕ್ತಿಯ ಒಂದು ಆವಾಹನೆ ಆಗಿರುತ್ತೆ. ಯಾರೋ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡಿ ಮಾಟ ಮಂತ್ರ ಮಾಡಿರ್ಬೋದು, ಅಥವಾ ಯಾವುದಾದ್ರೂ ಕೆಟ್ಟ ಶಕ್ತಿಗಳನ್ನು ನೀವೇ ಮನೆಗೆ ಕರ್ಕೊಂಬಂದಿರ್ಬೋದು. ಅಂದರೆ ರಾತ್ರಿ ಸಮಯದಲ್ಲಿ ಸಂಚಾರ ಮಾಡುವಾಗ ಯಾವುದೋ ಒಂದು ದುಷ್ಟಶಕ್ತಿ ನಿಮ್ಮ ಬೆನ್ನತ್ತಿ ಬಂದು ನಿಮ್ಮ ಮನೆಯಲ್ಲಿ ಸೇರಿಕೊಂಡು ನಿಮ್ಮ ಮನೆಗೆ ವಿಪರೀತ ಕಷ್ಟಗಳನ್ನು ಕೊಡ್ತಾ ಇದೆ ಅಂತಂದರೆ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡುತ್ತೆ. ಯಾವುದೇ ರೀತಿಯ ಮನೆಗೆ ಕೆಟ್ಟ ಶಕ್ತಿಗಳನ್ನು ಬರೋದಿಕ್ಕೆ ಬಿಡೋದಿಲ್ಲ. ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ಎಳೆದು ಹೊರ ಹಾಕುತ್ತೆ. ಅದೇ ರೀತಿಯಲ್ಲಿ ಮನೆಗೆ ಯಾರೇ ಕೆಟ್ಟ ಕಣ್ದೃಷ್ಟಿ ಹಾಕ್ಲಿ, ಯಾರೇ ನಿಮ್ಮ ಮೇಲೆ ಮಾಟ ಮಂತ್ರ ಏನೇ ನಿಮಗೆ ತೊಂದರೆ ಮಾಡಿದರೂ ಕೂಡ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ. ಈ ಪರಿಹಾರವನ್ನು ನಿಂಬೆ ಹಣ್ಣಿನಿಂದ ಮಾಡ್ಕೊಳ್ಬೇಕು. ಏನೆಲ್ಲ ಸಾಮಾನುಗಳು ಬೇಕಂದರೆ ಪದಾರ್ಥಗಳು ಬೇಕು, ಯಾ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಡೀಟೇಲಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನಿಮಗೆ ಅರ್ಥವಾಗುತ್ತೆ. ಹಾಗೆ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮಗೆ ಇನ್ನಷ್ಟು ಉಪಯುಕ್ತವಾದಂಥ ಮಾಹಿತಿಗಳನ್ನು ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಖಂಡಿತ ನಿಮಗೆ ಉಪಯುಕ್ತವಾಗುತ್ತೆ. ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಒಂದು ನಿಂಬೆ ಹಣ್ಣನ್ನು ಉಪಯೋಗಿಸ್ಕೊಂಡು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ನಿಮಗೆ ಮನೆಯ ಸುತ್ತಮುತ್ತ ಕೂಡ ಮಾಡ್ಕೊಳ್ಬೇಕು. ನಾಲ್ಕು ದಿಕ್ಕು ಏನಿರುತ್ತೆ, ಚೌಕಾಕಾರವಾದಂಥ ಒಂದು ಮನೆಯ ನಾಲ್ಕು ದಿಕ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆ ಒಂದು ನಾಲ್ಕು ದಿಕ್ಕಿಗೂ ಮಾಡ್ಕೊಳಕ್ಕಾಗುತ್ತೆ ಅಂದರೆ ನಾಲ್ಕು ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಮಾಡ್ಕೊಳ್ಳಿ. ಈ ಒಂದು ದಿಗ್ಬಂಧನ ಹಾಕಿದಂಗೆ ಮನೆಯಲ್ಲಿ ಯಾರೇ ಕೆಟ್ಟ ದೃಷ್ಟಿ ಮಾಡೋಕ್ಕಾಗಲ್ಲ, ಯಾವುದೇ ಕೆಟ್ಟ ಶಕ್ತಿ ಕೂಡ ನಿಮ್ಮ ಮನೆಗೆ ಸುಳಿಯಲ್ಲ. ಇಲ್ಲ ನಾಲ್ಕು ಸುತ್ತಲೂ ಮಾಡ್ಕೊಳಕ್ಕಾಗಲ್ಲ ಅಂದರೆ ಮನೆಯ ಮುಂಭಾಗದಲ್ಲಿ ನೀವಿದನ್ನು ಈಶಾನ್ಯ ದಿಕ್ಕಿನಲ್ಲಿ ಕಟ್ಟಬೇಕಾಗತ್ತೆ. ನಿಂಬೆಹಣ್ಣನ್ನು ಯಾವ ರೀತಿ ಕಟ್ಟಬೇಕು, ಏನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಮೊದಲನೇದಾಗಿ ಬೇಕಾಗಿರುವಂಥ ಪದಾರ್ಥ ಅಂತಂದರೆ ಈ ಮೂರು ರೀತಿಯ ದಾರ. ಇದು ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಹಾಗೆಯೇ ಇದು ನೋಡಿ, ತಾಮ್ರದ ಮೊಳೆ ಬೇಕಾಗುತ್ತೆ, ಒಂದು ಚಿಕ್ಕದಾದಂಥ ತಾಮ್ರದ ಮೊಳೆ, ಹಾಗೆ ಒಂದು ಹಳದಿ ಬಣ್ಣದಲ್ಲಿರುವಂಥ ನಿಂಬೆಹಣ್ಣು. ಈ ತಾಮ್ರದ ಮೊಳೆ ಹಾಗೆಯೇ ಈ ಮೂರು ಬಣ್ಣ ಅಂದರೆ ಮೂರು ಬಣ್ಣದ ದಾರ ಇದು ಕೂಡ ನಿಮಗೆ ಪೂಜಾ ಸ್ಟೋರಲ್ಲಿ ಸಿಗುತ್ತೆ. ಹಾಗೆ ಒಂದು ಹಳದಿ ಬಣ್ಣದಲ್ಲಿರೋ ಈ ಥರ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಅದಾದ ನಂತರ ಈ ಚಿಕ್ಕದಾದಂಥ ತಾಮ್ರದ ಮೊಳೆಯನ್ನು ಈ ತುದಿ ಏನಿದೆ ನೋಡಿ, ನಿಂಬೆಹಣ್ಣಿನ ತುದಿ, ಅಲ್ಲಿ ನೀವು ಇದನ್ನು ಸಿಗಿಸ್ಬೇಕಾಗತ್ತೆ, ಈ ರೀತಿ ಚುಚ್ಚಬೇಕಾಗತ್ತೆ. ಅದಾದಮೇಲೆ ಈ ಮೂರು ಬಣ್ಣದ ದಾರ ಏನಿದೆ ನೋಡಿ, ಅದನ್ನು ತೆಗೆದುಕೊಳ್ಳಿ. ಇದು ಮೂರು ಬಣ್ಣದ ದಾರ, ಈ ನಿಂಬೆಹಣ್ಣು ಎಂತಹದ್ದೇ ನಿಮಗೆ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೂ, ಏನೇ ನಿಮಗೆ ಕಷ್ಟಗಳು ಬರ್ತಾ ಇದೆ, ಏನೇ ನಿಮಗೆ ಸಹಿಸಲಾಗದಂತಹ ನಷ್ಟಗಳಾಗ್ತಾ ಇದೆ, ಯಾವುದೇ ರೀತಿ ಮನೆಯಲ್ಲಿ ಏಳಿಗೆ ಇಲ್ಲ, ದುಷ್ಟಶಕ್ತಿಗಳು ನಿಮ್ಮನ್ನು ಕಾಡ್ತಾ ಇದೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಅಪಘಾತಗಳಾಗ್ತಾ ಇದೆ, ರಕ್ತ ಬಾಧೆಗಳನ್ನು ನೋಡ್ತಾ ಇದ್ದೀರಾ ಅಂತಂದರೆ ಯಾವುದೂ ನಿಮಗೆ ತೊಂದರೆ ಆಗ್ದಂಗೆ, ಯಾರೇ ನಿಮ್ಮ ಮನೆಗೆ ಬಂದು ಕಣ್ದೃಷ್ಟಿ ಹಾಕಿ ನಿಮ್ಮ ಏಳಿಗೆ ಸಹಿಸದೆ ಏನೇ ಮಾಡಿದರೂ ಕೂಡ ಅದ್ಯಾವುದು ನಿಮ್ಮ ಮನೆಯಲ್ಲಿ ಒಂದು ಕ್ಷಣನೂ ಕೂಡ ನಿಲ್ಲೋದಿಲ್ಲ. ಎಲ್ಲವನ್ನ ಕೂಡ ಈ ನಿಂಬೆಹಣ್ಣು, ಈ ಕೆಂಪು ಬಣ್ಣದ ದಾರ ಹಾಗೆ ಈ ಮೊಳೆ ಇದನ್ನ ಎಳೆದಿಟ್ಕೊಳ್ಳುತ್ತೆ, ತನ್ನತ್ತ ಎಳೆದಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ನಾವು ಈ ಮೊಳೆಗೆ ಸಪೋರ್ಟ್ ಆಗಿ ತೆಗೆದುಕೊಂಡು ಇಪ್ಪತ್ತೊಂದು ಸುತ್ತನ್ನ ಸುತ್ತಬೇಕಾಗುತ್ತೆ. ಈ ನಿಂಬೆ ಹಣ್ಣಿಗೆ ನಾನು ಯಾವ ರೀತಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಅದೇ ರೀತಿ ಇಪ್ಪತ್ತೊಂದು ಸುತ್ತುಗಳನ್ನ ಈ ನಿಂಬೆ ಹಣ್ಣಿಗೆ ನೀವು ಸುತ್ತಬೇಕಾಗತ್ತೆ. ಈ ರೀತಿಯಾಗಿ ನೋಡ್ಕೊಳ್ಳಿ, ಗಟ್ಟಿಯಾಗಿ ಈ ರೀತಿ ಸುತ್ಕೊಳ್ಳಿ. ನಾಲ್ಕು ನಿಂಬೆಹಣ್ಣು ನಾಲ್ಕು ದಿಕ್ಕಿಗೂ ಕೂಡ ಕಟ್ಟೋದಿಕ್ಕೆ ನಿಮ್ಮ ಮನೆಯಲ್ಲಿ ಅವಕಾಶ ಇದೆ. ಮನೆಯ ಸುತ್ತ ನಾಲ್ಕು ದಿಕ್ಕಿಗೂ ಕಟ್ಬೋದು ಅಂತಂದ್ರೆ ನಾಲ್ಕು ದಿಕ್ಕಿಗೂ ಕೂಡ ನಿಮಗೆ ಒಂದು ಮೊಳೆ ಹೊಡೆದಾದ್ರೂ ಕಟ್ಬೋದು, ಇಲ್ಲ ಯಾವುದಾದ್ರು ಸೀಲಿಂಗ್ ಥರದಲ್ಲಿ ನಿಮಗೆ ಅನುಕೂಲ ಇದೆ ಅಂತಂದರೆ ಅಲ್ಲೂ ಕೂಡ ನೀವು ಕಟ್ಬೋದು. ಹೆಂಚಿನ ಮನೆ ಆದರೆ ಅಲ್ಲೂ ಕೂಡ ನೀವು ಕಟ್ಬೋದು. ನಾಲ್ಕು ದಿಕ್ಕಿಗೂ ಕೂಡ ನಾಲ್ಕು ನಿಂಬೆಹಣ್ಣಿಗೆ ಇಪ್ಪತ್ತೊಂದು ಈ ರೀತಿ ಸುತ್ತುಗಳನ್ನು ಸುತ್ತಿ ಮೊಳೆಯನ್ನು ಚುಚ್ಚಿ ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ಸುತ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ಕಷ್ಟಗಳಿರೋದಿಲ್ಲ. ಏನಾದರೂ ವಿಪರೀತ ಕಷ್ಟ ಇದೆ, ಮನೆಯಲ್ಲಿ ತಡೆಯಲಾರದ ಕಷ್ಟ ಇದೆ, ಯಾವುದೋ ದೊಡ್ಡ ದುಷ್ಟಶಕ್ತಿ ಬಂದಿದೆ, ಮನೆಯಲ್ಲಿ ಎಲ್ಲ ಕಾಡ್ತಾ ಇದೆ ಅಂತಂದರೆ ಈ ನಿಂಬೆ ಹಣ್ಣು ಆಟೋಮೆಟಿಕ್ ಆಗಿ ಕೊಳೆಯೋದಿಕ್ಕೆ ಶುರುವಾಗತ್ತೆ. ಇಲ್ಲದೇ ಇದ್ದರೆ ನಿಂಬೆಹಣ್ಣು ಏನೂ ಆಗೋದಿಲ್ಲ, ಒಣಗುತ್ತಷ್ಟೇ. ಅದನ್ನು ನೀವು ಮನೆಯ ಸುತ್ತಮುತ್ತ ನಾಲ್ಕು ದಿಕ್ಕಲ್ಲಿ ಕಟ್ಕೋಬಹುದು.
ಕಾಣ್ದಂಗೆ ಕಣ್ ಕಾಣೋಂಗೆ ಕಟ್ಕೊಂಡ್ರು ಏನೂ ಆಗೋದಿಲ್ಲ, ಕಾಣದೇ ಇರೋ ಥರ ಕಟ್ಕೋಬೇಕು ಅಂತ ಏನಿಲ್ಲ. ನಾಳೆ ನೀವು ಇದನ್ನ ಸಾಯಂಕಾಲ ಆರು ಗಂಟೆಯ ನಂತರವಾಗಿ ಕಟ್ಕೊಳ್ಳಿ. ಆರು ಗಂಟೆ ಅಂದರೆ ಇದನ್ನು ಸ್ವಲ್ಪ ಕತ್ತಲ ಸಮಯದಲ್ಲಿ ನೀವು ಕಟ್ಕೊಳ್ಬೇಕು. ಕಾರ್ತಿಕ ಮಾಸ ಇರೋದ್ರಿಂದ ಬೇಗನೆ ಕತ್ಲಾಗುತ್ತೆ. ನೀವು ಅವಾಗ ಆರು ಗಂಟೆ ನಂತರ ಒಂದು ಏಳು ಏಳುವರೆಯಲ್ಲಿ ನೀವು ಮನೆಯ ಸುತ್ತ ಕಟ್ಕೊಳ್ಳಿ. ಇಲ್ಲ ಸುತ್ತ ನಾಲ್ಕು ದಿಕ್ಕಿಗೂ ಕಟ್ಟೋದಕ್ಕಾಗಿಲ್ಲ ಅಂದರೆ ಮನೆಯ ಮುಂಭಾಗದಲ್ಲಿ ಈಶಾನ್ಯ ಮೂಲೆಯಲ್ಲಿ ಇದನ್ನ ಒಂದನ್ನೇ ಕಟ್ಕೊಳ್ಳಿ, ತೊಂದರೆ ಇಲ್ಲ. ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ. ಮನೆಯಲ್ಲಿ ಕುಟುಂಬವಾಗಿ ಸುಖ ಸಂತೋಷ ಇರುತ್ತೆ, ಸಂಸಾರದಲ್ಲಿ ನೆಮ್ಮದಿಯನ್ನ ಕಾಣ್ತೀರಾ, ಮನಸ್ಸಿಗೆ ನಿರಾಳತೆ ಅನಿಸ್ತಾ ಇರುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ. ಈ ರೀತಿ ಇಪ್ಪತ್ತೊಂದು ಗಂಟೆಗಳನ್ನ ಕಟ್ಟಿದ ನಂತರ ಇದನ್ನ ಈ ರೀತಿ ಬಿಗಿಯಾಗಿ ಒಂದು ಮೂರು ಗಂಟನ್ನ ಹಾಕ್ಬಿಡಿ. ಆ ಮೊಳೆಗೆ ಬಿಗಿಯಾಗಿ ಒಂದು ಮೂರು ಗಂಟನ್ನ ಹಾಕೊಂಡ್ಬಿಡಿ. ಈ ರೀತಿಯಾಗಿ ಒಂದು ಮೂರು ಗಂಟೆನ ನೀವು ಕಟ್ಬಿಟ್ಟು ಅನಂತರವಾಗಿ ಇದನ್ನ ಈ ರೀತಿ ನೇತಾಕಿ ಕಟ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ ಎರಡೂ ಬದಿಗಳಿಗೆ, ಅಂದ್ರೆ ಎರಡೂ ದಿಕ್ಕಿಗೂ ಸ್ವಲ್ಪ ಅರಿಶಿಣ ಸ್ವಲ್ಪ ಕುಂಕುಮವನ್ನ ಇಡಬೇಕಾಗತ್ತೆ. ಸ್ವಲ್ಪ ಅರಿಶಿಣ ಕುಂಕುಮವನ್ನ ಇಟ್ಟು ಈ ಕಾರ್ಯವನ್ನ ನಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳ ನಿವಾರಣೆಗೆ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು, ಯಾವುದೇ ಮಾಟ ಮಂತ್ರ, ಯಾರೇ ಕಣ್ಣು ದೃಷ್ಟಿ ಮಾಡಿದ್ರು, ಯಾರೇ ನಮ್ಮ ಮನೆಗೆ ಏನೇ ಸಮಸ್ಯೆಗಳನ್ನ ಮಾಡಿದ್ರು, ಅಕ್ಕಪಕ್ಕದವರಿಂದ ತೊಂದರೆಗಳಾಗ್ತಿದ್ರು, ಯಾರಿಂದ ಕೂಡ ಯಾವುದೇ ಸಮಸ್ಯೆಗಳಾಗಬಾರ್ದು, ನಮ್ಮ ಮನೆಗೆ ದಿಗ್ಬಂಧನ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನೀವು ಮನೆಗೆ ದಿಗ್ಬಂಧಿಸ್ಕೊಳ್ಳಿ. ಅನಂತರವಾಗಿ ಇದನ್ನ ಒಣಗಿ ಒಣಗ್ತು ಅಂತಂದ್ರೆ ಇದನ್ನ ಸುಮಾರು ನೀವೊಂದು ಮೂರು ತಿಂಗಳಾದ್ರೂ ಬಿಟ್ಕೊಳ್ಬೋದು. ಇಲ್ಲ ನೆಕ್ಸ್ಟ್ ಅಮಾವಾಸ್ಯೆಗೆ ಇದನ್ನ ತೆಗಿತೀನಿ ಅಂದ್ರೂ ತೆಗೆದು ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಬಹುದು. ಇಲ್ಲ ಒಂದು ಆರು ತಿಂಗಳು ತನಕ ಇಟ್ಕೋತೀನಿ ಅಂದ್ರೆ ಇಟ್ಕೊಳ್ಬೋದು. ಖಂಡಿತ ಅದರ ಶಕ್ತಿ ಇರುತ್ತೆ, ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಬದಲಾವಣೆ. ಬದಲಾವಣೆ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ಬದಲಾವಣೆ ಆಗುತ್ತೆ. ಇದೆಲ್ಲ ಮತ್ತೆ ತೆಗಿಬೇಕು ಅಂದ್ರೆ ಈ ಹಳೆಯ ನಿಂಬೆ ಹಣ್ಣನ್ನ ತೆಗೆದು ಹರಿಯೋ ನೀರಿನಲ್ಲಿ ಹಾಕಿ, ಇಲ್ಲ ಯಾರೂ ತುಳಿದಿಲ್ದಿರುವಂಥ ಜಾಗದಲ್ಲಿ ಹಾಕಿ ಹೊಸದಾಗಿ ಕಟ್ಕೊಳ್ಳಿ.